ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಮತ್ತು ಸೌಂದರ್ಯೀಕರಣಕ್ಕಾಗಿ ಜನತಾ ಪಕ್ಷದ ಮಾಜಿ ಶಾಸಕರು ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮಾಜಿ ಅಧ್ಯಕ್ಷರಾದ ದತ್ತಾತ್ರೇಯ ಸಿ ಪಾಟೀಲ್ ಕಳೆದ ಸರ್ಕಾರದಿಂದ ಈ ಭಾಗದ ಅಭಿವೃದ್ಧಿಗಾಗಿ ಸುಮಾರು ಐದು ಸಾವಿರ ಕೋಟಿ ಅನುದಾನ ತರುವ ಮೂಲಕ ಈ ಭಾಗದ ರಸ್ತೆಗಳು ಬೀದಿ ದೀಪ ಇಲ್ಲದೆ ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪ್ರತಿಮೆ ಸೌಂದರ್ಯೀಕರಣಕ್ಕಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಸೇರಿದಂತೆ ಕನ್ನಡ ವಚನಗಾರ ಅಣ್ಣ ಬಸವಣ್ಣನವರ ಪ್ರತಿಮೆಗಳ ಸುತ್ತಮುತ್ತಲು ಅಭಿವೃದ್ಧಿಗಾಗಿ ಕೆಕೆಆರ್ಡಿಬಿಯಿಂದ ಅನುದಾನ ನೀಡುವ ಮೂಲಕ ಅಭಿವೃದ್ಧಿಗಾಗಿ ದುಡಿದಿದ್ದಾರೆ ಅಂತ ಸುದ್ದಿಗೋಷ್ಠಿಯಲ್ಲಿ ಮಂಜುನಾಥ್ ನಾಲ್ವರ್ಕರ್ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. Mallikarjuna Sangolagi, N K S T V four, Kalaburagi.
ಇತ್ತೀಚೆಗೆ ಕಲಬುರಗಿಯಲ್ಲಿ ನಡೀತಿರುವಂಥ ಹೇಳಿಕೆಯ ವಾರ್ಗಳು, ಭಾರತೀಯ ಜನತಾ ಪಕ್ಷ ಕಲಬುರಗಿಗೆ ಏನು ಮಾಡಿದೆ, ಕಲ್ಯಾಣ ಕರ್ನಾಟಕಕ್ಕೆ ಏನು ಮಾಡಿದೆ ಅನ್ನುವ ಮೂಲಕ ಇವತ್ತು ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಚಂದ್ರಶೇಖರ್ ಪಾಟೀಲ್ ರೇವೂರ್ಜಿಯವರ ಹೆಸರನ್ನು ತೆಗೆದುಕೊಳ್ಳುವ ಮೂಲಕವಾಗಿ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸುವಂಥ ಸಂದರ್ಭಕ್ಕೆ ವಿರೋಧ ಮಾಡೋದಲ್ಲದೆ ಇವತ್ತು ದತ್ತಾತ್ರೇಯ ಪಾಟೀಲ್ ರೇವೂರವರು ಈ ಭಾಗವನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತೇಳಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಂಥ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಕಲಬುರಗಿ ದಕ್ಷಿಣ ಮತಕ್ಷೇತ್ರ ಶಾಸಕರಂತ ಅಲ್ಲಮಪ್ರಭು ಪಾಟೀಲ್ ಅವರು ನೇರವಾಗಿ ಇದನ್ನು ದತ್ತಾತ್ರೇಯ ಪಾಟೀಲ್ ಅವರಿಗೆ ವಿರೋಧ ಮಾಡ್ತಾ ಇರೋದು, ಅವರು ಅಭಿವೃದ್ಧಿ ಮಾಡಿಲ್ಲ, ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ರೆ ಆ ಹೇಳಿಕೆಗೆ ನಾವು ಭಾರತೀಯ ಜನತಾ ಪಕ್ಷ ತೀವ್ರವಾಗಿ ಅದನ್ನು ಖಂಡಿಸ್ತೇವೆ. ಕಲಬುರಗಿ ನಗರದಲ್ಲಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಮೇಲೆ ದತ್ತಾತ್ರೇಯ ಪಾಟೀಲ್ ರೇವೂರ್ಜಿಯವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನು ಮತ್ತು ಕಲ್ಯಾಣ ಕರ್ನಾಟಕ ಪ್ರ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಆದಮೇಲೆ ಮಾಡಿದಂಥ ಅನೇಕ ಕಾರ್ಯಗಳನ್ನು ಈಗಾಗಲೇ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಕಲ್ಯಾಣ ಪರ್ವ ಅನ್ನುವ ಮೂಲಕವಾಗಿ ಇಡೀ ಕಲ್ಯಾಣ ಕರ್ನಾಟಕ ಮಂಡಳಿಯ ಅಧ್ಯಕ್ಷರಾದ ಮೇಲೆ ದತ್ತಾತ್ರೇಯ ಪಾಟೀಲ್ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯ ಬಗ್ಗೆ ಸಂಪೂರ್ಣದ ಪುಸ್ತಕವನ್ನ ಈಗಾಗಲೇ ಕಳೆದ ಬಾರಿನೇ ರೆಡಿಯಾಗಿದೆ, ಬಿಡುಗಡೆ ಕೂಡ ಆಗಿದೆ. ಹಾಗಾಗಿ ಇದನ್ನ ಒಂದ್ಸಾರಿ ಆದರೂ ಇದನ್ನ ಓದ್ಕೋಬೇಕು ಕಾಂಗ್ರೆಸ್ ಅವರು ಅಂತ ನಾನು ಮಾಧ್ಯಮ ಮೂಲಕವಾಗಿ ಪ್ರಶ್ನೆ ಮಾಡ್ತೇನೆ. ಯಾಕಂದ್ರೆ ಇದರಲ್ಲಿರುವಂತ ಎಲ್ಲ ದತ್ತಾತ್ರೇಯ ಪಾಟೀಲ್ ರೇವೂರ್ಜಿಯವರು ಏನ್ ಮಾಡಿದ್ದಾರೆ ಏನಿಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಬಗ್ಗೆ ಸಂಪೂರ್ಣದಂತ ಮಾಹಿತಿಯನ್ನು ಇದ್ರ ಒಳಗಡೆ ಇದೆ. ಹಾಗಾಗಿ ಕೋವಿಡ್ ಸಂದರ್ಭದಲ್ಲಿ ಆಗಿರುವಂತಹ ಯೋಜನೆಗಳಾಗಿರ್ಬೋದು, ಇವತ್ತು ಪೊಲೀಸ್ ಇಲಾಖೆಗೆ ಒನ್ ಒನ್ ಟೂ ತಾವೆಲ್ಲರೂ ಕೂಡ ಒನ್ ಒನ್ ಟೂಗೆ ಕಾಲ್ ಮಾಡ್ತೀರಿ ಕಲಬುರಗಿ ಜನ. ಆದ್ರೆ ಈ ವಾಹನಗಳನ್ನ ಒಂಬತ್ತು ಸ್ಕಾರ್ಪಿಯೋ ಗಾಡಿ ಕೊಟ್ಟಿದ್ದು ಇವತ್ತು ಕೆ ಕೆ ಆರ್ ಡಿ ಬಿಯಿಂದ ಇವತ್ತು ದತ್ತಾತ್ರೇಯ ಪಾಟೀಲ್ ರೇವೂರ್ಜಿಯವರು ಒಂಬತ್ತು ಕ್ರೂಸ್ ಒಂಬತ್ತು ಸ್ಕಾರ್ಪಿಯೋ ಗಾಡಿಗಳನ್ನು ಕಲಬುರಗಿ ನಗರದ ಜನರ ಕಾನೂನು ಸುವ್ಯವಸ್ಥೆಗಾಗಿ ಇವತ್ತು ಕೆ ಕೆ ಆರ್ ಡಿ ಬಿಯಿಂದ ಒಂಬತ್ತು ವಾಹನಗಳನ್ನು ಕೊಡುವ ಮೂಲಕವಾಗಿ ಇವತ್ತು ಕಾನೂನು ಸುವ್ಯವಸ್ಥೆಗೆ ಬದ್ಧವಾಗಿತ್ತು. ಅದು ಅಲ್ಲದೆ ಕೂಡ ಕಲಬುರಗಿ ನಗರದ ಇವತ್ತು ರಸ್ತೆ ಬೀದಿ ಬದಿಯಲ್ಲಿ ಕುಳಿತುಕೊಂಡು ಕಣ್ಣಿ ಮಾರ್ಕೆಟ್ದಲ್ಲಿ ಇವತ್ತು ತರಕಾರಿ ಮಾಡ್ತಿರುವಂತ ನಮ್ಮ ತಾಯಂದಿರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು.
ಆ ರಸ್ತೆ ಬೀದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಮಾಡ್ತಾ ಸಂದರ್ಭದಲ್ಲಿ ಆಗುವಂತ ಅನಾಹುತಗಳು ಬೇಡ, ಅದಕ್ಕೊಂದು ಪ್ರತ್ಯೇಕವಾದಂಥ ಮಾರುಕಟ್ಟೆಯನ್ನು ಕಲಬುರಗಿಯಲ್ಲಿ ಇರಬೇಕು ಅಂತೇಳಿ ಇವತ್ತು ಕೆ ಕೆ ಆರ್ ಡಿ ಬಿಯಿಂದ ಸುಮಾರು ಇವತ್ತು ಕಣ್ಣಿ ಮಾರ್ಕೆಟ್ ಹತ್ರ ಇವತ್ತು ಈ ಒಂದು ಮಳಿಗೆಯನ್ನ ಇಪ್ಪತ್ತು ಕೋಟಿ ರೂಪಾಯಿಯ ಒಂದು ತರಕಾರಿ ಮಾರುಕಟ್ಟೆಯನ್ನು ಮಾಡಿದ್ದು. ಇದು ತಾವು ಕಾಂಗ್ರೆಸ್ ಅವರು ಅರ್ಥ ಮಾಡ್ಕೋಬೇಕು ಅನ್ನೋಂಥ ಪ್ರಶ್ನೆಯನ್ನು ಮಾಡ್ತೇವೆ. ಅದಲ್ಲದೆ ಕೂಡ ಕಲಬುರಗಿ ನಗರದ ಇವತ್ತು ಖರ್ಗೆ ಪೆಟ್ರೋಲ್ ಬಂಕ್ದಿಂದ ಸುಮಾರು ಅರವತ್ತೊಂದು ಕೋಟಿ ರೂಪಾಯಿ ಇವತ್ತು ಫ್ಲೈಓವರ್ಗೆ ಚಾಲನೆ ಕೊಟ್ಟಿದ್ದಾರೆ. ಕಳೆದ ಬಾರಿ ಮಾಡಿರುವಂಥ ಕಾರ್ಯಗಳನ್ನು, ಮಾಡಿರುವಂಥ ಅಭಿವೃದ್ಧಿಯನ್ನ ಇವತ್ತು ನಾವು ಮೆಚ್ಕೋಬೇಕಾಗ್ತದೆ. ಅದಲ್ಲದೆ ಕೂಡ ಬೆಂಗಳೂರಲ್ಲಿ ಸುಮಾರು ಮೂರ್ ಸಾವಿರದ ಎರಡ್ನೂರ ಮೂವತ್ತೇಳು ಪಾಯಿಂಟ್ ಇಪ್ಪತ್ನಾಲ್ಕು ಚದರ ಮೀಟರ್ನಲ್ಲಿ ಇವತ್ತು ಮುಖ್ಯಮಂತ್ರಿಗಳು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳಿಗೆ ಆ ಒಂದು ವಸತಿಯನ್ನ, ಬೆಂಗಳೂರಲ್ಲಿ ಓದುವಂತ ವಿದ್ಯಾರ್ಥಿಗಳಿಗೆ ವಸತಿ ನಿಲಯಗಳನ್ನ ಈಗಾಗಲೇ ಕೆ ಕೆ ಆರ್ ಡಿ ಬಿಯಿಂದ ನಿರ್ಮಾಣ ಆಗಿದೆ. ಇದಕ್ಕಿಂತ ಹೆಚ್ಚಿಗೆ ಇವತ್ತು ಕಲ್ಯಾಣ ಕರ್ನಾಟಕ.